ವೀಕ್ಷಕರೇ ನಮಸ್ಕಾರ. ಮೊದಲ ಹಂತದ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಈಗಾಗಲೇ ದಕ್ಷಿಣ ಕರ್ನಾಟಕ ಭಾಗದಲ್ಲೇ ಆಗಿದ್ದು, ಮತದಾನ ಪ್ರಮಾಣ ಕಡಿಮೆಯಾಗಿದೆ, ವಿಶೇಷವಾಗಿ ಬೆಂಗಳೂರಿನಲ್ಲಿ. ಹಾಗಾಗಿ ಮತದಾನದ ಅರಿವು ಎಲ್ಲರಲ್ಲಿ ಮೂಡುವುದು ಅತಿ ಅವಶ್ಯಕವಾಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರ ಹಲವಾರು ಜಾಗೃತಿ ಅಭಿಯಾನ ಮಾಡುತ್ತೆ. ಮೊನ್ನೆ ರಾತ್ರಿ ನಿಪ್ಪಾಣಿಯಲ್ಲಿ ನಿಪ್ಪಾಣಿ ಪೌರಾಯುಕ್ತರಾದ ಜಗದೀಶ್ ಹುಲ್ಗೇಜಿ ಹಾಗೂ ತಹಶೀಲ್ದಾರ್ ಬಳಿಗಾರ್ ಇವರ ನೇತೃತ್ವದಲ್ಲಿ ಜಾಗೃತಿ ಅಭಿಯಾನ ನಡೆಯಿತು. ಅದೇ ರೀತಿ ಕೊಲ್ಲಾಪುರ ಜಿಲ್ಲೆಯ ಕಾಗಲ್ ತಾಲೂಕಿನ ಸಾಂಗಾಂವ್ ಗ್ರಾಮದ ಸಂತೋಷ್ ಪಾಂಡುರಂಗ್ ಚವಾಣ್ ಎಂಬುವರ ಮದುವೆಯಲ್ಲಿ ಮತದಾನ ಪ್ರತಿಜ್ಞೆ ಮಾಡಿ ಜನರ ಮೆಚ್ಚುಗೆಗೆ ಪಾತ್ರರಾದರು.
या ठिकाणी अ, उपमुख्य कार्यकारी अधिकारी सन्माननीय देसाई मॅडम उपस्थित आहेत. त्यांचं कागल गटाकडून मनस्वी स्वागत. अ, मतदार प्रतिज्ञा. आम्ही भारताचे नागरिक लोकशाहीवर निष्ठा ठेवून याद्वारे प्रतिज्ञा करतो की आपल्या देशाच्या लोकशाही परंपरांचे जतन करू आणि निपक्षपाती, शांततापूर्ण वातावरणातील निवडणुकीचे पावित्र्य राखून प्रत्येक निवडणुकीत निर्भयपणे धर्म, वंश, जात या असा कोणताही भा- भेदभाव न मानता
निपक्षपाती, शांततापूर्ण वातावरणातील निवडणुकीचे पावित्र्य राखून प्रत्येक निवडणुकीत निर्भयपणे धर्म, वंश, जात असा कोणताही भेदभाव न मानता
कोणत्याही प्रलोभनास बळी न पडता
कोणत्याही प्रलोभनास बळी न पडता
आम्ही सर्वजण मतदान करू.
आम्ही सर्वजण मतदान करू.
जय हिंद.
जय हिंद.
ಅದೇ ರೀತಿ ನವಲಿಹಾಳ್ ಗ್ರಾಮದ ಮುದ್ದು ಪುಟಾಣಿಗಳು ಮತದಾನ ಜಾಗೃತಿ ಮಾಡಿದರು.
ಮತದಾನವು ಪ್ರಜಾಪ್ರಭುತ್ವದ ಹಬ್ಬವಾಗಿದೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಮತದಾನದ ಹಕ್ಕು ನೀಡಿದ್ದಾರೆ. ಅದಕ್ಕಾಗಿ ಮತಗಳನ್ನು ಮಾರಿಕೊಳ್ಳದೆ ಮೇ ಏಳರಂದು ತಮ್ಮ ತಮ್ಮ ಮತಗಟ್ಟೆಗೆ ಹೋಗಿ ಮತವನ್ನು ಚಲಾಯಿಸಿ.
ನಿಮ್ಮ ಅಧಿಕಾರವನ್ನು ಚಲಾಯಿಸಿ. ಧನ್ಯವಾದ.